ನಮಸ್ಕಾರ. ಇವತ್ತು ನಾವು ಹಿಂದೂ ಪುರಾಣಗಳಲ್ಲಿ ಬರುವ ಒಂದು ಸ್ವಲ್ಪ ವಿವಾದಾತ್ಮಕ ಅನ್ನಬಹುದಾದ ಕಥೆಯ ಬಗ್ಗೆ ಮಾತಾಡೋಣ.
ನಮಸ್ಕಾರ. ಹೌದು, ಇದು ಖಂಡಿತವಾಗಿಯೂ ಬಹಳಷ್ಟು ಚರ್ಚೆಗೆ ಒಳಗಾಗಿರುವ ವಿಷಯ.
ಅದೇ ಸೃಷ್ಟಿಕರ್ತ ಬ್ರಹ್ಮ ತನ್ನದೇ ಸೃಷ್ಟಿಯಾದ ಸರಸ್ವತಿಯನ್ನೇ ಮದುವೆಯಾದ ಕಥೆ.
ನಮ್ಮ ಉದ್ದೇಶ ಅಲ್ಲಿರೋ ಮಾಹಿತಿಯನ್ನ ಹೇಗೆ ಅಂದ್ರೆ ಕಥೆಯ ವಿವರ, ಪಾತ್ರಗಳು, ಆ ಪೌರಾಣಿಕ ಕಾರಣಗಳು ಅದನ್ನಷ್ಟೇ ಮುಂದಿಡೋದು. ಇದರಲ್ಲಿ ನಮ್ಮ ಸ್ವಂತ ಅಭಿಪ್ರಾಯ ಅಥವಾ ಸರಿ ತಪ್ಪು ಅನ್ನೋ ನಿರ್ಣಯ ಏನೂ ಇಲ್ಲ.
ಖಂಡಿತ. ಹಾಗಾದ್ರೆ ಆ ಮೂಲದಲ್ಲಿ ಈ ಕಥೆ ಹೇಗೆ ಶುರುವಾಗುತ್ತೆ? ಅಂದ್ರೆ ಸೃಷ್ಟಿಕರ್ತನೇ ತನ್ನ ಸೃಷ್ಟಿಯನ್ನ ಮೋಹಿಸಿ ಮದುವೆಯಾದ ಘಟನೆ ಬಗ್ಗೆ ಏನ್ ಹೇಳುತ್ತೆ?
ಮೂಲದಲ್ಲಿ ಹೇಳೋ ಪ್ರಕಾರ ಮೊದಲು ಬ್ರಹ್ಮ ಸರಸ್ವತಿಯನ್ನ ಸೃಷ್ಟಿ ಮಾಡ್ತಾನೆ.
ಹೌದು.
ಆಕೆ ಮಹಾಜ್ಞಾನಿ ಮತ್ತೆ ತುಂಬಾ ಸುಂದರವಾಗಿಯೂ ಇರ್ತಾಳೆ. ಸೃಷ್ಟಿಯಾದ್ಮೇಲೆ ಬ್ರಹ್ಮನಿಗೆ ಆಕೆ ರೂಪ ನೋಡಿ ಒಂಥರ ಆಕರ್ಷಣೆ ಆಗುತ್ತೆ. ಆಕೆಯನ್ನ ಬಯಸಲು ಶುರು ಮಾಡ್ತಾನೆ ಅಂತ ಮೂಲ ಹೇಳುತ್ತೆ.
ತನ್ನ ಸೃಷ್ಟಿ ಮೇಲೇನೆ ಈ ತರಹ ಆಕರ್ಷಣೆ ಅಂದ್ರೆ ಸ್ವಲ್ಪ ಯೋಚನೆ ಮಾಡುವಂಥ ವಿಷಯ ಅಲ್ವಾ? ಮೂಲದಲ್ಲಿ ಇದರ ಬಗ್ಗೆ ಇನ್ನೂ ವಿವರ ಇದ್ಯಾ? ಯಾಕೆ ಹಾಗಾಯಿತು ಅಂತ?
ಮೂಲದಲ್ಲಿ ಮುಖ್ಯವಾಗಿ ಘಟನೆಯನ್ನೇ ವಿವರಿಸಲಾಗಿದೆ. ಅಂದರೆ ಬ್ರಹ್ಮನಿಗೆ ಸರಸ್ವತಿ ಮೇಲೆ ವಿಪರೀತ ಮೋಹ ಉಂಟಾಯಿತು ಅಂತ.
ಓಕೆ.
ಆಕೆ ತನ್ನ ಮಗಳು ಅಥವಾ ಸೃಷ್ಟಿ ಅನ್ನೋ ಅರಿವಿದ್ದರೂ ಆ ಬಯಕೆ ಮೂಡಿತು. ಆದರೆ ಸರಸ್ವತಿಗೆ ಇದು ಸರಿ ಕಾಣ್ಲಿಲ್ಲ. ಸೊ ಆಕೆ ಬ್ರಹ್ಮನ ನೋಟದಿಂದ ತಪ್ಪಿಸ್ಕೊಳ್ಳೋದ್ ಪ್ರಯತ್ನ ಪಟ್ಲು ಅಂತಾನೂ ಮೂಲದಲ್ಲಿ ವಿವರಿಸಿದ್ದಾರೆ.
ಓ, ತಪ್ಪಿಸ್ಕೊಳ್ಳೋ ಪ್ರಯತ್ನ. ಇಲ್ಲೇ ಅಲ್ವಾ ಆ ಐದು ತಲೆಗಳ ವಿಷಯ ಬರೋದು?
ಹೌದು ಹೌದು, ಅದೇ.
ಅದು ಕೇಳೋಕೊಂಥರ ಬಹಳ ವಿಚಿತ್ರ ಅನ್ಸುತ್ತೆ.
ಹಾ, ಅದೊಂದು ಮುಖ್ಯವಾದ ಭಾಗ. ಸರಸ್ವತಿ ಬ್ರಹ್ಮನ ಕಣ್ಣಿಗೆ ಬೀಳಬಾರ್ದು ಅಂತ ಎಲ್ಲಾ ದಿಕ್ಕಿಗೂ ಓಡಿದ್ಲಂತೆ.
ಓಕೆ.
ಆಗ ಬ್ರಹ್ಮ ಆಕೆ ಯಾವ ಕಡೆ ಹೋದರೂ ತಾನು ನೋಡಬೇಕು ಅಂತ ನಾಲ್ಕು ದಿಕ್ಕಿಗೆ ನಾಲ್ಕು ಮುಖ, ಆಮೇಲೆ ಆಕೆ ಮೇಲಕ್ಕೆ ಹೋದಾಗ ನೋಡೋಕೆ ಮೇಲೊಂದು ಮುಖ, ಹೀಗೆ ಐದು ತಲೆಗಳನ್ನ ಪಡ್ಕೊಂಡ ಅಂತ ಮೂಲದಲ್ಲಿ ಉಲ್ಲೇಖ ಇದೆ.
ಅಬ್ಬಾ, ಸೃಷ್ಟಿಯನ್ನೇ ನೋಡಕ್ಕೆ ಐದು ತಲೆಗಳು! ಪುರಾಣಗಳ ಕಲ್ಪನೆಗೆ ಇದೊಂದು ಒಳ್ಳೆ ಉದಾಹರಣೆ. ಸರಿ, ಆದ್ರೆ ಆಕೆ ಪ್ರಯತ್ನ ಏನಾಯ್ತು? ತಪ್ಸ್ಕೊಳ್ಳೋಕಾಗ್ಲಿಲ್ವಾ?
ಮೂಲದಲ್ಲಿರೋ ಹಾಗೆ ಹೇಳೋದಾದರೆ ಆಕೆ ಪ್ರಯತ್ನ ಸಾಕಾಗ್ಲಿಲ್ಲ. ಕೊನೆಗೆ ಬ್ರಹ್ಮ ಆಕೆಯನ್ನ ವಶಪಡಿಸ್ಕೊಂಡು ಮದುವೆ ಆದ ಅಂತ ಇದೆ.
ಹೌದಾ?
ಅಷ್ಟೇ ಅಲ್ಲ, ಅವರಿಬ್ರು ಗಂಡ ಹೆಂಡತಿಯಾಗಿ 100 ವರ್ಷಗಳ ಕಾಲ ಇದ್ರು ಅಂತ ಕೂಡ ಮೂಲ ಹೇಳುತ್ತೆ.
100 ವರ್ಷ? ಸರಿ, ಈ ಮದ್ವೆ ಆಯ್ತು, ಜೀವನ ಸಾಗಿತು. ಆದ್ರೆ ಈಗ ಸಾಮಾನ್ಯವಾಗಿ ಕೇಳೋ ಪ್ರಕಾರ ಬ್ರಹ್ಮನಿಗೆ ಭೂಮಿಯಲ್ಲಿ ಜಾಸ್ತಿ ಪೂಜೆ ನಡೆಯಲ್ಲ ಅಲ್ವಾ?
ಹೌದು ಹೌದು.
ಅದಕ್ಕೂ ಈ ಕಥೆಗೂ ಏನಾದ್ರೂ ಸಂಬಂಧ ಇದೆಯಾ? ಮೂಲದಲ್ಲೇನಾದ್ರೂ ಹೇಳುತ್ತಾ?
ಖಂಡಿತ ಇದೆ. ಅದಕ್ಕೊಂದು ಮುಖ್ಯವಾದ ಘಟನೆ ಕಾರಣ ಅಂತ ಮೂಲ ಹೇಳುತ್ತೆ. ರಾಜಸ್ಥಾನದ ಪುಷ್ಕರದಲ್ಲಿ ಬ್ರಹ್ಮ ಒಂದು ದೊಡ್ಡ ಯಜ್ಞ ಮಾಡ್ತಿದ್ನಂತೆ.
ಪುಷ್ಕರ? ಹೌದು, ಅಲ್ಲಿರೋ ಒಂದೇ ದೇವಸ್ಥಾನವಷ್ಟೇ ಬ್ರಹ್ಮನಿಗೆ ಇರೋದು ಅಂತ ತುಂಬಾ ಪ್ರಸಿದ್ಧಿ.
ಹೌದು.
ಆ ಯಜ್ಞದಲ್ಲಿ ಏನಾಯ್ತು?
ಮೂಲದ ಪ್ರಕಾರ ಯಜ್ಞದಲ್ಲಿ ಒಂದು ಮುಖ್ಯವಾದ ಸಮಯಕ್ಕೆ, ಅಂದರೆ ಶುಭ ಮುಹೂರ್ತದಲ್ಲಿ ಪತ್ನಿ ಜೊತೆಗೆ ಆಹುತಿ ಕೊಡಬೇಕಿತ್ತು.
ಸರಿ.
ಆದರೆ ಬ್ರಹ್ಮನ ಹೆಂಡತಿ ಅಂದ್ರೆ ಸರಸ್ವತಿ, ಕೆಲವು ಕಡೆ ಸಾವಿತ್ರಿ ಅಂತಾನೂ ಹೇಳ್ತಾರೆ, ಅವರು ಯಾವುದೋ ಕಾರಣಕ್ಕೆ ಸರಿಯಾದ ಸಮಯಕ್ಕೆ ಯಜ್ಞಶಾಲೆಗೆ ಬರಲಿಲ್ಲ, ತಡವಾಯಿತು.
ಓ.
ಮುಹೂರ್ತ ಮೀರಿ ಹೋಗ್ತಿತ್ತು. ಯಜ್ಞ ಹಾಳಾಗ್ಬಾರ್ದು ಅಂತ ಬ್ರಹ್ಮ ಏನ್ ಮಾಡಿದ ಅಂದ್ರೆ, ಇಂದ್ರನ ಸಲಹೆ ಪ್ರಕಾರ ಅಲ್ಲೇ ಇದ್ದ ಗಾಯತ್ರಿ ಅನ್ನೋ ಕನ್ಯನ ಮದುವೆಯಾಗಿ ಯಜ್ಞ ಪೂರ್ತಿ ಮಾಡಿದ ಅಂತ ಮೂಲದಲ್ಲಿ ಕಥೆ ಇದೆ.
ಓ, ಹಾಗಾದ್ರೆ ಇದು ಖಂಡಿತ ಸರಸ್ವತಿಗೆ ಗೊತ್ತಾದಾಗ?
ಹಾ, ನಿರೀಕ್ಷೆ ಮಾಡಿದಂತೆಯೇ ಆಯಿತು. ತಡವಾಗಿ ಬಂದ ಸರಸ್ವತಿ ಸಾವಿತ್ರಿಗೆ ವಿಷಯ ಗೊತ್ತಾಗಿ ಸಿಕ್ಕಾಪಟ್ಟೆ ಕೋಪ ಬಂತು. ಆ ಕೋಪದಲ್ಲಿ ನಿನಗೆ ಈ ಭೂಮಿಯಲ್ಲಿ ಈ ಪುಷ್ಕರ ಬಿಟ್ಟು ಬೇರೆ ಎಲ್ಲೂ ಪೂಜೆ ಸಿಗದೇ ಇರಲಿ ಅಂತ ಬ್ರಹ್ಮನಿಗೆ ಶಾಪ ಕೊಟ್ಲು ಅಂತ ಮೂಲ ಹೇಳುತ್ತೆ.
ಓಹೋ, ಹಾಗಾಗಿನಾ?
ಹೌದು, ಈ ಶಾಪದಿಂದಾಗಿಯೇ ಬ್ರಹ್ಮನಿಗೆ ಹೆಚ್ಚು ದೇವಾಲಯಗಳಿಲ್ಲ, ಪೂಜೆ ಸೀಮಿತವಾಯಿತು ಅಂತ ನಂಬಿಕೆ.
ಅಂದ್ರೆ ಆ ಯಜ್ಞದ ಘಟನೆ, ಎರಡನೇ ಮದುವೆ, ಆಮೇಲೆ ಶಾಪ, ಇದೆಲ್ಲ ಸೇರಿ ಬ್ರಹ್ಮನ ಪೂಜೆ ಕಮ್ಮಿ ಆಗೋಕೆ ಕಾರಣವಾಯಿತು ಈ ಮೂಲದ ಪ್ರಕಾರ.